ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ದೀಪ ಹಚ್ಚ ಆದ್ಮೇಲೆ ಒಂದು ಫೋಟೋ ತಗೊಳ್ಳಿ, ಚೆನ್ನಾಗಿ ಬರುತ್ತೆ ಎಲ್ಲರೂ.
ಸಮಾಜದವರು ಬಂದು ನನಗೆ ಅವಾರ್ಡ್ ಕೊಡಬೇಕು ಅಂತ ಅಂದಾಗ ನನಗೆ ಖುಷಿ ಅಂತೂ ಆಯ್ತು. ಬಟ್ ಡೆಫಿನೆಟ್ಲಿ ನನಗೆ ಅಷ್ಟು ಅಂದ್ರೆ ಅದನ್ನ ಎಕ್ಸೆಪ್ಟ್ ಮಾಡ್ಬೇಕಾ ಬೇಡವಾ, because ಇನ್ನೂ ತುಂಬಾ ಚಿಕ್ಕವನಿದ್ದೀನಿ. ಬಟ್ ಹಾಗಂತ ಇನ್ನೂ ಸುಮಾರು ಕೆಲಸಗಳು ಮಾಡೋದಿದೆ. ಸೊ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳಿದೆ. ಅವಾಗ ಇಲ್ಲ, ನಾನು ಬರೀ ಯಂಗ್ಸ್ಟರ್ಸ್ಗೆ ಕೊಡ್ತಿದ್ದೀನಿ ಅಂತ ಅಂತ ಹೇಳಿದ್ರು. ಬಟ್ ಇವಾಗ ಅವಾರ್ಡ್ ಲಿಸ್ಟ್ ನೋಡಿದಾಗ I think ನಾನೇ one of the youngest award recipient ಅನ್ಸುತ್ತೆ. ಆ, ಎಲ್ಲರಿಗೂ I mean ನಂಗಿಂತ ಚೆನ್ನಾಗೆ ನಿಮ್ಗೆಲ್ಲರಿಗೂ ತಿಳಿದಾರ ಹಂಗೆ ಆ, ಭಗವಾನ್ ಮಹಾವೀರರು ಲೌಕಿಕ ಆಸ್ತಿ ತ್ಯಜಿಸಿ ಅವರು ಧ್ಯಾನ ತಪಸ್ಸು ಮಾಡುತ್ತಾ ಅ- ಅಲ್ಲೂ ಆ ಸ್ಪಿರಿಚುವಲ್ ಜರ್ನಿಲಿ ಸಾಧನೆ ಮಾಡಿದ್ರು. ಅಹಿಂಸಾ ಮತ್ತು ಆ, ಧರ್ಮ ಎಂಬ ಜ್ಞಾನ ದೇವಿಗೆಯನ್ನು ಜಗತ್ತಿಗೆ ನೀಡಿ ಪರಮ ಪೂಜ್ಯ ಸದಾ ಪಾತ್ರರು ಆಗಿ ಆ, ಆ, ನಮ್ಮ ಡೈಲಿ ಚಟುವಟಿಕೆಗಳಲ್ಲಿ ಅವರು ಗೈಡ್ ಮಾಡ್ತಿದ್ದಾರೆ. ಭಗವಾನ್ ಅವರು ಹಾಕಿಕೊಟ್ಟ ಸನ್ಮಾರ್ಗದಲ್ಲಿ ಜೈನ ಸಮುದಾಯ ಇವತ್ತು ಕೂಡ ಅವರ ಪ್ರಿನ್ಸಿಪಲ್ಸ್ ನ ಫಾಲೋ ಮಾಡಿ ಮುಂದುವರೆದಿರೋದು ಒಂದು ತುಂಬಾ ಖುಷಿಕರ ಸಂಗತಿ. ಮತ್ತು ಭಗವಾನ್ ಮಹಾವೀರರು ಜ್ಞಾನ ಹಂಚುವುದು ಎಲ್ಲರಿಗೂ ಪ್ರೇರಣೆಯಾಗಿದೆ. ಅದೇ ರೀತಿ ನಾನು ಕೂಡ ಉತ್ಸಾಹ, I mean ತುಂಬಾ ಹ್ಯಾಪಿಯಾಗಿ ಕಲಿಸು ಎಂಬ ಸಂಸ್ಥೆ ಟೂ ತೌಸಂಡ್ ತರ್ಟೀನ್ ಅಲ್ಲಿ ಪ್ರಾರಂಭಿಸಿದೆ. ಟೂ ತೌಸಂಡ್ ತರ್ಟೀನ್ ಅಲ್ಲಿ ಏನಾಯ್ತು ಅಂದ್ರೆ, I mean ಅವರು ಅರುಣ್ ಪಂಡಿತ್ ಅಂಕಲ್ ಅಂತ, because ಅವ್ರು ನಾನು ಚಿಕ್ಕ ವಯಸ್ಸಿನಲ್ಲಿ ನೋಡಿದ್ದಾರೆ. ಅವರೆಲ್ಲ ನಮ್ಮ ಡ್ಯಾಡಿಗೆ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಕೂಡ ಹೌದು. ಟೂ ತೌಸಂಡ್ ಲೆವೆನ್ ಅಲ್ಲಿ ನಾನು ಎಂ ಬಿ ಎ ಮುಗೀತು. ಅವಾಗ ಟೂ ತೌಸಂಡ್ ಲೆವೆನ್ ಅಲ್ಲಿ ನಮ್ಮ ಡ್ಯಾಡಿಗೆ ಹೋಗಿ ಕೇಳಿದೆ, ಏನ್ ಮಾಡ್ಲಿ ಅಂದ್ರು. ಎರಡು ವರ್ಷ ಆರಾಮಾಗಿರು, ಏನ್ ಬೇಕು ಮಾಡು ಅಂದ್ರು. ಬಟ್ ನಾನು ಟೂ ತೌಸಂಡ್ ಟೆನ್ ಇಂದಾನೆ ಟ್ರೈನಿಂಗ್, ಟೀಚಿಂಗ್ ಎಲ್ಲ ಮಾಡಕ್ ಶುರು ಮಾಡಿದ್ದೆ. ಸೊ ಲೆವೆನ್ ಅಲ್ಲಿ ಎಂ ಬಿ ಎ ಮುಗಿಸಿದ ತಕ್ಷಣ ನಾನು ಕಾಲೇಜಲ್ಲಿ ಟೀಚ್ ಮಾಡ್ತಿದ್ದೆ. ಅವಾಗ ನಾನು ಒಂದು ಗೌರ್ಮೆಂಟ್ ಶಾಲೆಯಲ್ಲಿ ಹೋದಾಗ ಸುಮಾರ ಸುಮಾರು ಚಾಲೆಂಜಸ್ ಇತ್ತು. ಅಲ್ಲಿ ಸುಮಾರು ಇಂಪ್ರೂವ್ಮೆಂಟ್ ಆಗ ಆಗ್ಬೇಕಾಗಿತ್ತು. ಆ, ಇನ್ನೂ ಗುಣ- ಶಿಕ್ಷಣ ಗುಣಮಟ್ಟ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬದಲಾವಣೆ ಆಗ್ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಒಂದು ಕಲಿಸು ಅನ್ನೋದು ಒಂದು ಸಂಸ್ಥೆ ಶುರು ಮಾಡಿದೆ. ಇವತ್ತಿನ ದಿವಸ ಕಲಿಸು ಸುಮಾರು ನೂರ ನಲವತ್ತು ಗ್ರಂಥಾಲಯವನ್ನು ಸ್ಥಾಪಿಸಿದ್ದೇವೆ. ಸುಮಾರು ಎರಡೂವರೆ ಲಕ್ಷ ಪುಸ್ತಕಗಳನ್ನ ಗ್ರಂಥಾಲಯದಲ್ಲಿ ಜೋಡಿಸಿದ್ದೀವಿ. ಸೊ ನಾವು ಸ್ಟ್ಯಾಟ್ಸ್ ಮಾಡ್ತೀವಿ, because ನಮಗೆ ಕೊಡೋ ಡೋನರ್ಸ್, ಸಿ ಎಸ್ ಆರ್ ಅಂದ್ರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಅವರು ಫಂಡ್ ಕೊಡುವಾಗ ಕೇಳ್ತಾರೆ. ಸೊ ಅವಾಗ ನಾವು ಯೋಚನೆ ಮಾಡಿದ್ದು, ಸುಮಾರು ನೂರ ಬುಕ್ಸ್ ಓದಿದ್ರು ಒಂದ್ ವೀಕ್ ಅಲ್ಲಿ ಸುಮಾರು ಒಂದು ತೊಂಬತ್ತು ಸಾವಿರ ಬುಕ್ಸ್ ನ ಮಕ್ಕಳು ಒಂದು ವರ್ಷಕ್ಕೆ ಓದಿರ್ತಾರೆ. ಅಷ್ಟು ಸ್ಟೂಡೆಂಟ್ಸ್, ಇಪ್ಪತ್ತೈದು ಸಾವಿರ ಸ್ಟೂಡೆಂಟ್ಸ್ಗೆ ಈ ಗ್ರಂಥಾಲಯ ಫೆಸಿಲಿಟಿ ಹೋಗ್ತಿದೆ. ಸೊ ನಾ ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ಹಿಂಗೆ ನಮ್ಮ ಆ, ಭಗವಾನ್ ಮಹಾವೀರರು ಜ್ಞಾನದ ಕಡೆ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟು ಅವತ್ತಿನ ಕಾಲದಲ್ಲಿ ಅವ್ರ ಟೀಚಿಂಗ್ಸ್ ನೆಲ್ಲ ಪಬ್ಲಿಷ್ ಮಾಡಿ ಮಾಡಿದ್ರು. ಅದು ಜ್ಞಾನ ಅನ್ನೋದು ತುಂಬಾ ಮುಖ್ಯ ಆಗಿದೆ. ಸೊ ಒಂದು ಕಲಿಸು ಅನ್ನೋದು ನನ್ನ ಕನಸಾಗಿ ಶುರು ಮಾಡಿದೆ. ಇದರಲ್ಲಿ ಸುಮಾರು ಜನ ಪ್ರೋತ್ಸಾಹ ಮಾಡಿದ್ರು. ಆ, ನಮ್ಮ ಮೈಸೂರಿನ ಮಹಾರಾಜರು ಯದುವೀರ್ ಅವರಾಗಿರ್ಬೋದು, ನಾಗೇಂದ್ರನಾಥ್ ಕೂಡ ಒನ್ ಆಫ್ the library ಬಂದು ಇನಾಗ್ರೇಟ್ ಮಾಡಿದ್ದಾರೆ. ಅದರ ಸುಮಾರು ಜನ ಬಂದು ಇನಾಗ್ರೇಟ್ ಮಾಡಿದ್ದಾರೆ. ಸೊ ನಾನು ಒಂದೇ ನಿಮ್ಮಲ್ಲಿ ಆ, ಕೇಳ್ಕೊಳ್ಳೋದು, ಒಂದು ಒಂದ್ ಕಡೆ ಅವಾರ್ಡ್ ಕೊಡ್ತಿದ್ದೀರಾ, ನಂಗೆ ತುಂಬಾ ಖುಷಿ ಆಗಿದೆ. ಇನ್ನೊಂದ್ ಕಡೆ ಎಲ್ಲೆಲ್ಲಿ ಆಗುತ್ತೆ ಅಲ್ಲಿ ಜ್ಞಾನಕ್ಕೆ ಹೆಚ್ಚು ಒತ್ತು ಕೊಡಿ. Because ಏನಕ್ಕೆ ಅಂದ್ರೆ, ಇನ್ನೂ ಒಂದು ಹೇಳ್ತೀನಿ, ಇನ್ನೊಂದ್ ಕಡೆ ನಾನು ಹೇಳಿದ್ದೆ, ಯಾಕೆ ಕಲಿಸು ಮಾಡ್ತಿದ್ದೆ, ಯಾಕೆ ಒಂದು ಜ್ಞಾನ ತುಂಬಾ ಇಂಪಾರ್ಟೆಂಟ್ ಸಮಾಜಕ್ಕೆ ಅಂದ್ರೆ, ಇವತ್ತಿನ ದಿವಸ ಮಕ್ಕಳಿಗೆ, ಅಂದ್ರೆ ನಂಗೂ ಒಬ್ಬ ಆರು ವರ್ಷ ಮಗ ಇದ್ದಾನೆ, ಅವನು ಕರ್ಕೊಂಡ್ ಬಂದಿದ್ದೀನಿ. Because ಅವನು ಇದೆಲ್ಲ ನೋಡ್ಬೇಕು, ಕಲಿಬೇಕು, ಭಗವಾನ್ ಮಹಾವೀರದ್ದು ಟೀಚಿಂಗ್ ಅವ್ರಿಗೆ ಏನು ಅನ್ನೋದು ಗೊತ್ತಾಗ್ಬೇಕು ಅಂತ ಅವ್ರನ್ನೂ ಕರ್ಕೊಂಡ್ ಬಂದಿದ್ದೀನಿ. ನಮ್ಮ ಮನೆಯವರು, ನನ್ನ ವೈಫ್ ನಾಗಶ್ರೀ ಕೂಡ ಬಂದಿದ್ದಾರೆ. ಸೊ ನಾನು ಹೇಳೋದಿಷ್ಟೇ, ಇವತ್ತಿನ ದಿವಸ ನನ್ನ ಮಗನಿಗಾಗಿ ಆಗ್ಲಿ, ನಿಮ್ ಮಕ್ಕಳಿಗಾಗ್ಲಿ, ಅವ್ರಿಗೆ ನಾವೆಲ್ಲ ಸ್ವಲ್ಪ I mean ಪೆದ್ರಾಗಿ ಹುಟ್ಟಿದ್ವಿ ಅನ್ನಲ್ಲ, ಬಟ್ ಲೆಸ್ ಇಂಟೆಲಿಜೆಂಟ್ ಆಗಿ ಹುಟ್ಟಿದ್ವಿ. ಬಟ್ ಇವತ್ತಿನ ದಿವಸ ನೀವು ಯಂಗ್ಸ್ಟರ್ಸ್ ನ ನೋಡಿ, ಮೂರ್ ವರ್ಷ, ಐದು ವರ್ಷ, ಆರು ವರ್ಷ, ಹತ್ತು ವರ್ಷ ಮಕ್ಳು ನೋಡಿ, ಅವ್ರ ಥಿಂಕಿಂಗ್, ಅವರ ಅವರ ಥಿಂಕಿಂಗೇ ಬೇರೆ. ಸಖತ್ ಸ್ಪೀಡ್ ಅಲ್ಲಿ ಇದ್ದಾರೆ ಅಂಡ್ ಸಖತ್ತು ಆ, ಅವ್ರಿಗೆ ಜ್ಞಾನ ತುಂಬಾ ಇಂಟೆಲಿಜೆಂಟ್ ಆಗಿದ್ದಾರೆ. ಸೊ ನಾನೇನಾದ್ರು ಅವ್ರಿಗೆ ಎಜುಕೇಶನ್ ಬೇಡ, ಇವತ್ತಿನ ದಿವಸ ನೀವು ನಿಮ್ಗೆ ಒಂದು ಸುಮಾರು ಮೈಸೂರಲ್ಲಿ ಸುಮಾರು ಶಾಲೆಗಳು, ಒಳ್ಳೊಳ್ಳೆ ಶಾಲೆಗಳಿದೆ. ನಿಮ್ಗೆಲ್ಲರಿಗೂ ಕೂಡ, ನಾವೆಲ್ಲರಿಗೂ ಕೂಡ ಒಳ್ಳೆ ಆ, ಶಾಲೆಗಳಿಗೆ ಸೇರ್ಸಷ್ಟು ನಮ್ಮ ಹತ್ರ ದುಡ್ಡಿದೆ, ಒಪ್ಕೋತೀವ? ಒಪ್ಕೋತೀವಿ ತಾನೆ? ಎಸ್. ಸೊ ಒಳ್ಳೆ ಶಾಲೆಗಳಿಗೆ ಸೇರ್ಸಿದೀವಿ, ಒಳ್ಳೆ ಎಜುಕೇಶನ್ ಕೊಡ್ತಿದೀವಿ, ಎಲ್ಲ ಕೊಡ್ತಿದೀವಿ. ಬಟ್ ಮಕ್ಳು ಎಷ್ಟು ಸ್ಮಾರ್ಟ್ ಇದಾರೆ ಅಂದ್ರೆ, ಇವತ್ತು ದಿವಸ ನೀವು ಸ್ಕೂಲ್ ಕಳ್ಸಿಲ್ಲ ಅಂದ್ರೆ ಅವ್ರು ಕಲ್ತ್ಕೋತಾರೆ, ನೀವು ಎಜುಕೇಶನ್ ಕೊಡ್ಲಿಲ್ಲ ಅಂದ್ರೆ ಅವ್ರು ಕಲ್ತ್ಕೋತಾರೆ, ನಿಮ್ಗೆ ಬಿಸ್ನೆಸ್ ಕೊಡ್ಲಿಲ್ಲ ಅಂದ್ರೆ ಕಲ್ತ್ಕೋತಾರೆ. ಸೊ ಅಷ್ಟು ಸ್ಮಾರ್ಟ್ ಇದಾರೆ. ಬಟ್ ನಾವ್ ಏನು ಮಕ್ಳಿಗೆ ನಾವು ಕೊಡ್ಬೇಕಾಗಿರೋದು ಬಿಗ್ಗೆಸ್ಟ್ ಥಿಂಗ್, ನಾವ್ ಎಲ್ಲರೂ ಸೇರಿ ಅಂದ್ರೆ ಒಂದು ಒಳ್ಳೆ ಸಮಾಜವನ್ನು ಕೊಡ್ಬೇಕು ಮಕ್ಳಿಗೆ. ಆ ಸಮಾಜ ಕೊಡ್ಲಿಲ್ಲ ಅಂದ್ರೆ ನಮ್ಮ ನಿಮ್ಮ ಮಕ್ಕಳು ಎಲ್ಲೋ ಇರ್ತಾರೆ ಅನ್ನೋದೇ ಕ್ವಶನ್ ಮಾರ್ಕ್. ಸೊ ಒಳ್ಳೆ ಸಮಾಜವನ್ನು ಕೊಟ್ರೆ ಅದೇ ನಾವು ಮುಂದಿನ ಪೀಳಿಗೆಗೆ ಮಾಡುವ ಬಿಗ್ಗೆಸ್ಟ್ ಗಿಫ್ಟ್. ಮಕ್ಳಿಗೆ ಆಸ್ತಿ ಬೇಕಾಗಿಲ್ಲ, ದುಡ್ಡು ಬೇಕಾಗಿಲ್ಲ, ಅವ್ರಿಗೆ ಏನೂ ಬೇಕಾಗಿಲ್ಲ. ಒಳ್ಳೆ ಸಮಾಜವನ್ನು ಅವ್ರಿಗೆ ಗಿಫ್ಟ್ ಆಗಿ ಕೊಡೋಣ. ಎನ್ವೈರನ್ಮೆಂಟ್ ಆಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ಏನೇ ಮಾಡಿದ್ರು ಮ- ನಮ್ಮ ಮಕ್ಕಳನ್ನ ಜ್ಞಾಪಿಸ್ಕೊಂಡು ಈ ಕೆಲಸ ಮಾಡ್ಬೇಕು. ಇಡೀ ಮೈಸೂರು, ಇಡೀ ಸುತ್ತಮುತ್ತ, ಇಡೀ ರಾಜ್ಯ, ಇಡೀ ರಾಷ್ಟ್ರ ಎಜುಕೇಟೆಡ್ ಆದ್ರೆ ಅದು ನನ್ ಮಗನ್ ಮಾಡ್ತಿರೋದು ಮೇ ಬಿ ಸೆಲ್ಫಿಶ್ ಇರ್ಬೋದು, but he live in a good society. ನಾಳೆ ಜೋಬಲ್ಲಿ ಅವ್ನಿಗೆ ಒಂದ್ ಲಕ್ಷ ಕೊಟ್ಟು ಕಳ್ಸೋದಕ್ಕೆ ನಾನು ಎಲ್ಲೂ ಬಾರ್ದು. ಒಂದು ಹುಡುಗ ಆಗಿರ್ಬೋದು, ಒಂದು ಹುಡುಗಿ ಆಗಿರ್ಬೋದು, ಸಮಾಜದಲ್ಲಿ ಓಡಾಡ್ಕೊಂಡು ಆರಾಮಾಗಿರ್ಬೇಕು ಅಂದ್ರೆ ಅದು ನಮ್ಗೆ ಒಳ್ಳೆ ಸಮಾಜವನ್ನು ಕೊಡ್ಬೇಕು ಅನ್ನೋದು ಒಂದು ರಿಕ್ವೆಸ್ಟ್. ಸೊ ಈ ಆ, ಒಳ್ಳೆ ಸಮಾಜ ಕೊಡಕ್ಕಾಗಿ ಏನೇನ್ ಮಾಡ್ಬೋದು ಅದನ್ನೆಲ್ಲ ನಾವೆಲ್ಲ ಸೇರಿ ಮಾಡೋಣ. ನಿಮ್ಮ ಆ, ಇವರು ಮೆಂಬರ್ಸ್ ಬಂದಾಗ ನಾನು ಅವ್ರಿಗೆ ಹೇಳ್ತಿದ್ದೆ, ಜೈನ್ ಸಮಾಜದವರು ನಾವು ಎಲ್ಲೆಲ್ಲಿ ಶಾಲೆಗೆ ಹೋಗ್ತೀವಿ, ಎಲ್ಲೆಲ್ಲಿ ಲೈಬ್ರರಿ ಮಾಡಿರ್ತೀವಿ, ಅಲ್ಲಿ ಪ್ರತಿ ಒಂದು ಶಾಲೆಯಲ್ಲೂ ಜೈನ್ ಸಮಾಜದವ್ರದ್ದು ಕೊಡುಗೆ ಆ ಶಾಲೆಯಲ್ಲಿ ಇದ್ದೇ ಇರುತ್ತೆ. ಎಷ್ಟು ಶಾಲೆಗಳಿಗೆ ಹೋಗಿದ್ದೀನಿ, ಆ ಟೀಚರ್ಸ್ ಜೊತೆ, ಪ್ರಿನ್ಸಿಪಲ್ ಜೊತೆ ಮಾತಾಡುವಾಗ, ಇಲ್ಲ ಈ ಜೈನ್ ಸಮಾಜದವರು ನಮ್ಗೆ ಈ ಫಿಲ್ಟರ್ ಕೊಡ್ಸಿದ್ರು, ಜೈನ್ ಸಮಾಜದವರು ಈ ಸತಿ ಬುಕ್ಸ್ ಕೊಡ್ಸಿದ್ರು, ಜೈನ್ ಸಮಾಜದವರು ಅದ್ ಕೊಡ್ಸು ಇದ್ ಕೊಡ್ಸು ಅನ್ನೋದು ಬಂದೇ ಬರುತ್ತೆ. ಸೊ ನಿಮ್ಮಗಳ ಕಮ್ಯುನಿಟಿ ಸಮಾಜ ಸೇವೆ ಮುಂದೆ ನಂದು ಸಮಾಜ ಸೇವೆ ತುಂಬಾ ಕಮ್ಮಿ. ಬಟ್ ಏನೋ ಒಂದು ಮನಸ್ಸು ಖುಷಿ ಇದೆ, because ನಾವು ಎಜುಕೇಶನ್ ವರ್ಕ್ ಮಾಡ್ತಿದೀವಿ, ಮತ್ತೆ ಒಳ್ಳೆ ಸಮಾಜದ ಒಳ್ಳೆದಾಗಿ ವರ್ಕ್ ಮಾಡ್ತಿದೀವಿ. ಆ ಜೊತೆಗೂಡಿ ನಾವು ಮೈಸೂರಿನ ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗೋಣ. ಆ ನಾನ್ ನಿಮ್ ಜೊತೆ ಸದಾ ಇರ್ತೀನಿ. ಅಂಡ್ ಇವರು ನಮ್ಮ ಆ, ಸುನೀಲ್ ಸರ್ ಮಾತಾಡುವಾಗ ಹೇಳಿದ್ರು, ಜೈನಿಸಂ ತತ್ವ ಪಾಲಿಸ್ಕೊಂಡು ಅವ್ರಿಗೆ ಅವಾರ್ಡ್ ಕೊಡ್ತೀನಿ ಅಂತ. ನಾನು ಆಕ್ಚುಲಿ ನಾವು ವೆಜಿಟೇರಿಯನ್, ಕುಡಿಯಲ್ಲ, ಸಿಗರೇಟ್ ಸೇದಲ್ಲ, ಯಂಗ್ಸ್ಟರ್ ಆಗಿ ಯಂಗ್ಸ್ಟರ್ ಆದ್ರೂ ಬಟ್ ನಾನು ಲಿಟರಲಿ ಎಲ್ಲಾನು ಫಾಲೋ ಮಾಡ್ತೀನಿ. ಆಮೇಲೆ ಮುಖ್ಯವಾಗಿ ಆ, ನಾಗೇಂದ್ರ ನಂಗೆ ಅಂದ್ರೆ ಆ, ತುಂಬಾ ಪರಿಚಯ. ಅವ್ರು ಕೇಳಿದ್ರು, ಏನಪ್ಪಾ ಹಿಂಗ್ ಬಂದ್ಬಿಟ್ಟಿದ್ಯಾ ಅಂತ. ನಾನು ಇನ್ನೂ ಒಂದು ಸೇವ್ ಹಿಂದೂ ಟೆಂಪಲ್ಸ್ ಅಂತ ಒಂದು ಆರ್ಗನೈಸೇಷನ್ ಮಾಡಿದ್ದೀನಿ. ಹಿಂದೂ ಟೆಂಪಲ್ಸ್ ನ ಉಳಿತಿಗಾಗಿ. ಅದು ರಿನೋವೇಷನ್ ಆಗಿರ್ಬೋದು, ಅಪ್ಗ್ರೇಡೇಷನ್ ಆಗಿರ್ಬೋದು, ವಾಲಂಟಿಯರ್ಸ್ ಹಿಂದೂ ಟೆಂಪಲ್ಸ್ ಮಾಡಕ್ಕಾಗಿರ್ಬೋದು. ಸೊ ಅದು ಶುರು ಮಾಡೋ ಒಂದು ಸೆವೆನ್ ಏಟ್ ಮಂತ್ಸ್ ಆಗಿದೆ. ನಿಧಾನಕ್ಕೆ ಅದ್ರದ್ದು ಇನ್ನೂ ವರ್ಕು, ಅದು ಕಾರ್ಯವೈಖರಿ ಏನ್ ಮಾಡಬೇಕು ಅನ್ನೋದು ಯೋಚನೆ ಮಾಡ್ತಿದ್ದೀವಿ. ಬಟ್ ಏನಕ್ಕೆ ನಾನು ಈ ತರ ಬಂದೆ ಅಂದ್ರೆ, I mean definitely M B A ಓದ್ತಿದ್ದೀನಿ, ಶರ್ಟ್ ಪ್ಯಾಂಟು ಹಾಕೊಳ್ಳೋದು ಅಭ್ಯಾಸ ಇದೆ, ಶೂಸ್ ಹಾಕೊಳ್ಳೋದು. ಬಟ್ ನಾನು ಎಲ್ಲೆಲ್ಲಿ ಹೋಗ್ತಿದ್ದೀನಿ, ಮಂಡೇಸ್ ಮತ್ತೆ Fridays last seven eight months ಇಂದ ನಾನು ಪಂಚೆನೆ ಹಾಕೋತೀನಿ. Because ಇನ್ನೇನು ಉದ್ದೇಶಕ್ಕಲ್ಲ, ಬಟ್ ಏನಕ್ಕೆ ಹಾಕೊಳ್ಳೋದು ಅಂದ್ರೆ, ನಾವು ಬರೀ ಹಿಂದೂಯಿಸಮ್ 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 ಅಂತ ಅಂದ್ಬಿಟ್ಟು ಬರೀ ಹೇಳ್ಕೊಂಡು ತಿರುಗ್ತಿದ್ರೆ ನಮ್ಮನ್ನ ಯಾರು ರೆಸ್ಪೆಕ್ಟ್ ಮಾಡಲ್ಲ. ಡೆಫಿನೆಟ್ಲಿ ಮಂಡೇ ಅಂಡ್ ಫ್ರೈಡೆ ಸುಮ್ಮನೆ ಅದೇನೋ ಒಂದು ಬಂತು ಶಿವನ್ ವಾರ ಮತ್ತೆ ಈ ಕಡೆ ತಾಯಿ ಚಾಮುಂಡೇಶ್ವರಿ ಫ್ರೈಡೆ, ದೇವಿ ವಾರ ಅಂತ ಅನ್ಕೊಂಡು ಮಂಡೇ ಅಂಡ್ ಫ್ರೈಡೆ ಯಾವಾಗಲೂ ಪಂಚೆ ಹಾಕೋತೀನಿ. ಎಲ್ಲೆಲ್ಲಿ ಸಾಧ್ಯ ಅಲ್ಲಲ್ಲಿ ಟ್ರೆಡಿಷನಲ್ ವೇರ್, ಎಲ್ಲೆಲ್ಲಿ ಸಾಧ್ಯ ಅಲ್ಲಿ ಟ್ರೆಡಿಷನಲ್ ವೇರ್ ಹಾಕೊಂಡು ಹೋಗ್ತೀನಿ. ಸೊ ಇವತ್ತು ಕೂಡ ನಾನು ಅದೇ ಅನ್ಕೊಂಡೆ. ಎಲ್ಲ ಮಾಡ್ತಿರುವಾಗ ಒಂದು ಸಣ್ಣದೊಂದು ಎಕ್ಸಾಂಪಲ್ ಆಯ್ತು. ಇವಾಗ ಒಂದು ಟೂ ಮಂತ್ಸ್ ಹಿಂದೆ ಆ ಒಂದು ಸುಬ್ರಹ್ಮಣ್ಯ ಷಷ್ಠಿ ಅಂತ ಒಂದು ಹಬ್ಬ ಬಂತು. ಸೊ ಅದು ಟೆಂಪಲ್ ಹೋಗ್ತಿದ್ವಿ ಬೆಳಗ್ಗೆ. ಅವಾಗ ನಾನು ಆಬ್ವಿಯಸ್ಲಿ ಪಂಚೆ ಹಾಕೊಂಡಿದ್ದೆ, because temple ಹೋಗ್ತಿದ್ದೆ. ಅವಾಗ ನನ್ನ ಅವರ ಅಂದ್ರೆ ನನ್ನ ವೈಫ್ ಕೇಳ್ದ, ಇಲ್ಲ ನನಗೂ ಪಂಚೆ ಹಾಕೋಬೇಕು ಅಂತ. ಮಕ್ಳು ಚಿಕ್ಕ ಪಂಚೆ ಅಲ್ವಾ, ಅಲ್ಲೋ ಬೀರಲ್ಲಿ ಇಟ್ಕೊಂಡಿರೋ ಸಿಗ್ತಿರ್ಲಿಲ್ಲ. ಇಲ್ಲ ಪರವಾಗಿಲ್ಲ ಬೇಡ ಅಂದಿದ್ದಕ್ಕೂ ಅಂದಾದ್ಮೇಲೂ ಕೂಡ ಅವನು ಇಲ್ಲ ನನ್ ಪಂಚೆ ಬೇಕೇ ಬೇಕು ಅಂತ ಹಠ ಮಾಡಿ ಹತ್ತಿ ಕರ್ದಿ ಪಂಚೆ ಹುಡುಕ್ಸಿ ಪಂಚೆ ಹಾಕಿಸ್ಕೊಂಡು ಟೆಂಪಲ್ ಬಂದ. ಸೊ ಈ ತರ ಅವಾಗ ನನಗೆ ಕಾನ್ಫಿಡೆನ್ಸ್ ಬಂತು, ನಾನೊಬ್ಬ ಮಾಡಿದ್ರೆ ನನ್ನ ಮಗ ಚೇಂಜ್ ಆದ್ರೆ ಡೆಫಿನೆಟ್ಲಿ ಒಂದ್ ದಿವಸ ಸಮಾಜದಲ್ಲಿ thank you, ಒಂದ್ ದಿವಸ ಸಮಾಜ ಚೇಂಜ್ ಆಗೇ ಆಗುತ್ತೆ. ಬಟ್ ಆ ಚೇಂಜ್ ನ ಬರೀ ಮೈಕ್ ಇಟ್ಕೊಂಡು ಮಾತಾಡ ಮಾತಾಡಬಾರ್ದು, ನಾವೇನೋ ಕೆಲಸ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಕಲಿಸು ಶುರು ಮಾಡಿದೀನಿ, ಸೇವ್ ಹಿಂದೂ ಟೆಂಪಲ್ ಶುರು ಮಾಡಿದೀನಿ. ಇದೇ ರೀತಿ ಆ, ದೇವರು ಸ್ವಾಮೀಜಿ ಇದ್ದಾರೆ, ಎಲ್ಲ ದೇವರ ಆಶೀರ್ವಾದ ನಿಮ್ಮ ಯುವಕರ ಮೇಲೆ ಸದಾ ಇರ್ಲಿ. ಆ ಎಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ, ಭಗವಾನ್ ಮಹಾವೀರರು ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಜೈ ಜಿನೇಂದ್ರ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಿದ್ದೇನೆ.
ಅದೇ ಬಹುಶಃ ಅಂತರ ಅದ್ಭುತವಾದಂತ ಕೆತ್ತನೆಯನ್ನು ನಾನು ನೋಡಿದ್ದೇನೆ. ನೀವು ಯಾವ ಆಂಗಲ್ ಅಲ್ಲಿ ನೋಡಿದ್ರು ಒಂದೇ ರೀತಿಯಾದಂತ ಚಿತ್ರವನ್ನು ಬಿಡಿಸಿರ್ತಕ್ಕಂಥದ್ದನ್ನ ಕೂಡ ನೋಡಿದ್ದೇನೆ. ಬಹಳ ಖುಷಿ ಆಗ್ತದೆ. ಈ ಸಮಾಜ ಪ್ರಪಂಚದ ಅತ್ಯಂತ ಶ್ರೇಷ್ಠವಾದಂತ ಧರ್ಮ. ಯಾಕಂದ್ರೆ ಒಂದು ಸಣ್ಣ ಇರುವೆಗೂ ಸಹ ತೊಂದರೆ ಕೊಡದಂತ ಬದುಕುವಂತ ಒಂದು ಸಮಾಜ ಯಾವ್ದಾರಿದ್ರೆ ಈ ಜೈನ ಸಮಾಜ. ಆ ಸಮಾಜದಲ್ಲಿ ವಿಶೇಷವಾಗಿ ತೀರ್ಥಂಕರರು ಬಹಳ ವಿಶೇಷವಾಗಿ ಮತ್ತೆ ಈ ಸಮಾಜದ ಸಮಾಜದಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆ ಈ ದೇಶಕ್ಕಿಲ್ಲ. ಅದ್ರ ಬದಲಾಗಿ ದೇಶದ ಒಳಿತಿಗೋಸ್ಕರ ಬದುಕುವಂತ ಯಾವುದೋ ಒಂದು ಸಮಾಜ ಅಂದ್ರೆ ಈ ಜೈನ ಸಮಾಜ ಅಂತ ನಾನು ಭಾವಿಸ್ತೇನೆ. ನನಗೆ ಜೈನ ಸಮಾಜದ ಬಗ್ಗೆ ಬಹಳ ಗೌರವ, ಪ್ರೀತಿ. ಯಾಕಂದ್ರೆ ಯಾರಿಗೂ ತೊಂದರೆ ಕೊಡಲ್ಲ, ಯಾರ ಸಹವಾಸಕ್ಕೂ ನೀವು ಹೋಗಲ್ಲ. ಮತ್ತೆ ನಾನಿಲ್ಲಿ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ, ತುಂಬಾ ಮಳೆ ಬರ್ತಾ ಇತ್ತು, ನಾಲ್ಕು ವರ್ಷದಿಂದ ಅನಿಸ್ತದೆ, ತುಂಬಾ ಮಳೆ ಬರ್ತಾ ಇತ್ತು. ಮಳೆ ಬರ್ಬೇಕಂದ್ರೆ ನಮ್ಮ ವಿನೋದ್ ವಿನೋದ್ ಜನ ಸಚಿನ್ ಸಚಿನ್ ಬರ್ಲೇಬೇಕಂತ ಹೇಳಿದ್ರು. ಆ ಕಾರ್ಯಕ್ರಮ ಬಂದಿದ್ದೆ. ಸಾಕಷ್ಟು ಇಲ್ಲಿ ನೀರ್ ನೀರೆಲ್ಲ ನಿಂತಿತ್ತು, ಸಿಕ್ಕಾಪಟ್ಟೆ ಮಳೆ, ಕಾಲಿಡಕ್ಕೆ ಜಾಗ ಆಗ್ತಾ ಇರಲಿಲ್ಲ. ಅದಾದ ತಕ್ಷಣ ನಾನು ಇದೇ ತರ ಒಂದು ವೇದಿಕೆ ಮೇಲೆ ಮಾತಾಡ್ಬೇಕಾದ್ರೆ ಹೇಳಿದೆ, ಒಂದು ವರ್ಷ ಬರ್ಬೇಕಾದ್ರೆ ಈ ರೀತಿ ಸಮಸ್ಯೆ ನಿಮ್ಗೆ ಇರಲ್ಲ ಅಂತ ಹೇಳಿ. ಅದಾದ ನಂತರದಲ್ಲಿ ಸುಮಾರು ಮೂವತ್ತೈದು ವರ್ಷ ಆಗುತ್ತೋ ಈ ಒಂದು ಸಂಪೂರ್ಣವಾಗಿ ನಿಮ್ಮ ಆ ಸಂಗಮ ಕೇಳಿ ರೋಡಿಂದ ಇಲ್ಲಿವರೆಗೆ ಕಾಂಕ್ರೀಟ್ ರೋಡನ್ನು ಮಾಡೋದು ಖುಷಿ ಆಯ್ತು. ಈ ಸಮಾಜಕ್ಕೆ ಏನಾದ್ರು ಇಷ್ಟು ಒಳ್ಳೆ ಸಮಾಜಕ್ಕೆ ನಾನೇನಾದ್ರೂ ಮಾಡ್ಬೇಕಲ್ಲ ಅಂತಕ್ಕಂಥ ಮನಸ್ಸಲ್ಲಿತ್ತು. ಅದಕ್ಕೋಸ್ಕರ ಈ ಸಮಾಜಕ್ಕೆ ಒಂದು ಕೊಡುಗೆನ ಕೊಟ್ಟಿದ್ದೀನಿ. ಅದು ಬಹಳ ಸದಾಕಾಲ ನನಗೆ ಮನಸ್ಸಿಗೆ ಖುಷಿ ಕೊಡುವಂತ ಒಂದು ವಿಚಾರ ಅಂತಕ್ಕಂಥದ್ದು ಹೇಳ್ತಾ, ಈ ಸಮಾಜ ಯಾವುದೇ ಕೆಲಸ ಮಾಡಿದ್ರು ಆ ಸಮಾಜದ ಜೊತೆ ನಾನು ಸಂಪೂರ್ಣವಾಗಿ ನಾನು ತೊಡಗಿಸ್ಕೊಳ್ಳುವಂತ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತಕ್ಕಂಥ ಸಂದರ್ಭ ಹೇಳ್ತಾ, ಈ ಸಮಾಜದಲ್ಲಿ ಇಲ್ಲಿ ಇರ್ತಕ್ಕಂಥವರೆಲ್ಲ ಲೋಕಲ್, ನೀವು ಇರ್ತಕ್ಕಂಥವರೆಲ್ಲ ಮೈಸೂರವರೇ. ಆದ್ರೆ ಬೇರೆ ರಾಜಸ್ಥಾನ ಇರ್ಬೋದು, ಗುಜರಾತ್ ಇರ್ಬೋದು, ಬೇರೆ ಬೇರೆ ಕಡೆ ಬಂದಿರೋದು ಸಹ ನಾನು ಹೇಳುವಂಥದ್ದಿಷ್ಟೇ, ಈಗ ನೀವೆಲ್ಲ ಒಂದು ಮೂವತ್ತೈದು ನಲವತ್ತು ವರ್ಷ ಆಗಿದೆ, ನೀವೆಲ್ಲ ಮೈಸೂರವರು, ಕರ್ನಾಟಕದವರು ಹೊರತು ನೀವು ಯಾರು ಗುಜರಾತ್ ಅವರಲ್ಲ, ರಾಜಸ್ಥಾನದವರಲ್ಲ ಅಂತಕ್ಕಂಥ ಮಾತನ್ನ ನಾನು ಪದೇ ಪದೇ ಹೇಳ್ತೀನಿ. ಅದು ನಿಮ್ಗೆ ಅದು ಅನ್ವಯಿಸಲಿಲ್ಲ, ಯಾಕಂದ್ರೆ ಇರ್ತಕ್ಕಂಥವ್ರು ನೀವೆಲ್ಲರೂ ಸಹ ಮೈಸೂರವರು ಇದ್ದೀರಿ. ಆ ಕಾರಣಕ್ಕೋಸ್ಕರ ಈ ಶುಭ ಸಂದರ್ಭದಲ್ಲಿ ನನ್ನ ಕರೆದು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ.
ಲಭಂತೆ ಸದ್ಭಕ್ತಾ ಶಿವಸುಖ ಸಮಾಜಂ ಕಿಮು ತದಾ ಮಹಾವೀರ ಸ್ವಾಮಿ ನಯನ ಪಥಗಾಮಿ ಭವತು ಮೇ. ಮಹಾವೀರ ಸ್ವಾಮಿ ನಯನ ಪಥಗಾಮಿ ಭವತು ಮೇ. ಲೋಕು ಜೈ ಬೋಲಿಯೇ ಮಹಾವೀರ್ ಭಗವಾನ್ ಕಿ ಜೈ. ಕಮ್ ಸೆ ಕಮ್ ಜೈಕಾರ ಎರಡು ಕ್ಷೇತ್ರಗಳಿಗಂತೂ ಕೇಳೋಗ್ಬೇಕು. ಒಂದು ಕುಂಡಲಪುರ ಮತ್ತು ಇನ್ನೊಂದು ಪಾವಾಪುರಿ. ಜೈ ಬಲಿ ವರ್ಧಮಾನ ಭಗವಾನ್ ಕಿ. ಹಾ, ಇನ್ನು ಹಿಂದಿನವರು ಮುಂದಿನವರು ಚೆನ್ನಾಗಿ ಹೇಳ್ತಿದ್ದಾರೆ ಜೈಕಾರ, ಹಿಂದಿನವರು ಇನ್ನೂ ಆಗ್ತಾ ಇಲ್ಲ. ಜೈ ಬಲಿ ಮಹಾವೀರ್ ಭಗವಾನ್ ಕಿ ಜೈ. ಬಲಿ ಪಾವಾಪುರಿ ಸಿದ್ಧ ಕ್ಷೇತ್ರಕ್ಕೆ. ಹಾ, ಈಗೆಲ್ಲ ಪಾವಾಪುರಿಗೂ ಕೂಡ ಭಗವಾನ್ ಮಹಾವೀರ್ ಸ್ವಾಮಿಯವರು ಕೇಳಿಸ್ಕೊಂತು. ಹಾಗಾಗಿ ಪ್ರಪ್ರಥಮವಾಗಿ ಮಹಾವೀರ ಸ್ವಾಮಿಯವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಅದೇ ರೀತಿ ಅನಂತಾನಂತ ಸಿದ್ಧ ಪರಮೇಷ್ಠಿಗಳಿಗೆ ನಮಸ್ಕರಿಸುತ್ತಾ, ಪರಮ ಪೂಜ್ಯ ಸ್ವಸ್ತಿ ಶ್ರೀ ಭುವನಕೀರ್ತಿ ಸ್ವಾಮೀಜಿಯವರಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ವೇದಿಕೆ ಮೇಲಿರುವ ಇವತ್ತಿನ ಮಹಾವೀರ ಅಹಿಂಸಾ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ಪುರಸ್ಕೃತ ಪುರಸ್ಕೃತರಾದ ಶ್ರೀ ಎಂ ಎಂ ನೀಲೇಶ್ ಅವರೇ, ಸಮಾಜದ ಅಧ್ಯಕ್ಷರಾದ ಸುನೀಲ್ ಕುಮಾರ್ ಅವರೇ ಮತ್ತು ಜನಪ್ರಿಯ ನಮ್ಮೆಲ್ಲರೂ ಜನಪ್ರಿಯ ಶಾಸಕರಾದ ಶ್ರೀ ಎಲ್ ನಾಗೇಂದ್ರ ಅವರವರೇ, ಅದೇ ರೀತಿ ಶ್ರೀಮತಿ ಪದ್ಮಾ ಧನ್ಯಕುಮಾರ್ ಅವರೇ, ಶ್ರೀಮತಿ ಜಯರತ್ನಮ್ಮ ಅವರೇ ಮತ್ತು ಸಮಸ್ತ ಧರ್ಮ ಪ್ರೇಮಿ ಬಂಧುಗಳೇ, ತಾವೆಲ್ಲರೂ ತುಂಬಾ ಆತುರದಿಂದ ಕಾಯ್ತಾ ಇದ್ದೀರ. ಏನಂತೇಳಿ? ಪ್ರವಚನ ಅಲ್ಲ, ನೆಕ್ಸ್ಟ್ ಪ್ರೋಗ್ರಾಮ್. ನೆಕ್ಸ್ಟ್ ಪ್ರೋಗ್ರಾಮ್ ಏನಿದೆ ಹೇಳಿ? ಹಾ, ಓ ಲಾಟ್ರಿ ಪ್ರೋಗ್ರಾಮ್ ಒಂದಿದೆ, ಆಮೇಲೆ ಇನ್ನೊಂದು ನಗೆ ಹಬ್ಬ. ಹಾಗಾಗಿ ನಾವು ಅದಕ್ಕೆ ಸುನಿಲ್, ಬಹುಶಃ ನಮ್ಗೆ ಗೊತ್ತಿರಲಿಲ್ಲ ನಗೆ ಹಬ್ಬಿದೆ ಅಂತೇಳಿ, ಅದಕ್ಕೆ ಸುನಿಲ್ ಅವ್ರಿಗೆ ಹೇಳಿದ್ರು, ಏನು ನಾವು ಸ್ವಲ್ಪ ಪ್ರವಚನ ಮಾಡ್ತೇವೆ, ತುಂಬಾ ಕಡಿಮೆ ಮಾಡ್ತೇವೆ, ಯಾಕಂದ್ರೆ ಜಾಸ್ತಿ ಮಾಡಿದ್ರೆ ಇನ್ನು ಮುಂದೆ ಕಾರ್ಯಕ್ರಮಗಳೆಲ್ಲ ಇದಾವೆ. ಹಾಗಾಗಿ ಆ ಪ್ರವಚನದಲ್ಲೇ ಅಥವಾ ಮಹಾವೀರ ಸ್ವಾಮಿ ಬಗ್ಗೆ ನೀವೆಲ್ಲರೂ ತಿಳ್ಕೊಂಡಿದ್ದೀರಾ ಆಲ್ಮೋಸ್ಟು. ಹಾಗಾಗಿ ಅದರಲ್ಲಿ ಕೆಲವೊಂದು ಪ್ರಶ್ನೆಗಳು ಕೇಳ್ತೇವೆ ದೊಡ್ಡವರಿಗೆಲ್ಲ, ಯಾರು ಕೂಡ ಹಿರಿಯರಿಗೆ ಪ್ರಶ್ನೆಗಳಲ್ಲ, ಯಾರಿಗೆ ಹೇಳಿ? ಹಾ, ಮಕ್ಕಳಿಗೆ. ಯಾಕಂದ್ರೆ ಈಗ ಈಗಾಗಲೇ ನೆಕ್ಸ್ಟ್ ಶಿಬಿರ ಇದೆ ಇಲ್ಲಲ್ವಾ, ಧಾರ್ಮಿಕ ಶಿಬಿರ ಇದೆ. ಗೊಮ್ಮಟಿಗೆ ನಾವು ನೋಡಿದ್ರೆ ಈಗಾಗಲೇ ನೀವೆಲ್ಲ ಬೆಳಿಗ್ಗೆ ಅಭಿಷೇಕ, ಪೂಜೆ, ಮೆರವಣಿಗೆ ಎಲ್ಲರೂ ಮಾಡಿದ್ದೀರಾ. ಅದೇ ರೀತಿ ಪೂರ ಸಂಪೂರ್ಣ ವಿಶ್ವದಲ್ಲಿ ಎಷ್ಟು ಯಾವ್ಯಾವ ಸ್ಥಾನಗಳಲ್ಲಿ, ಯಾವ್ಯಾವ ಊರು, ಹಳ್ಳಿ, ಪ್ರದೇಶ ಅಲ್ಲೆಲ್ಲರೂ ಕೂಡ ಮಹಾವೀರ ಸ್ವಾಮಿಯ ಕಾರ್ಯಕ್ರಮವನ್ನು, ಜನ್ಮ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಅದೇ ರೀತಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಕೂಡ ಭಗವಾನ್ ಮಹಾವೀರ ಸ್ವಾಮಿಯ ಜನ್ಮ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಹಾಗಾದ್ರೆ ಮಹಾವೀರ ಸ್ವಾಮಿ ಯಾರು ಇರ್ಬೋದು? ಹೌದಾ? ಇಡೀ ಪ್ರಪಂಚದಲ್ಲಿ ಎಲ್ಲ ಜನ್ಮ ಜಯಂತಿಯನ್ನು ಆಚರಣೆ ಮಾಡ್ತಿದ್ದಾರೆ ಅಂದ್ರೆ ಅವರಿಂದ ಏನಾದರೂ ಈ ಲೋಕಕ್ಕೆ, ಈ ಜನರಿಗೆ ಉಪಕಾರ ಆಗಿರ್ಬೋದು, ಒಳ್ಳೆ ಕಾರ್ಯ ಆಗಿರ್ಬೋದು, ಹೌದಾ? ಅದಕ್ಕೋಸ್ಕರ ನಾವೆಲ್ಲ ಅವ್ರನ್ನ ನೆನೆಸ್ತೇವೆ. ಅವ್ರ ಜೀವನ ಜೀವನ ಚರಿತ್ರೆಯನ್ನು ನಾವು ನೋಡಿದ್ರೆ ಯಾವ ವ್ಯಕ್ತಿ ಮನುಷ್ಯನ ಜನ್ಮದಲ್ಲಿ ಬುದ್ಧಿ ಬರಲಿಲ್ಲ, ಯಾರಿಗೆ ಹೇಳಿ? ಮನುಷ್ಯ ಜನ್ಮದಲ್ಲಿ ಎಷ್ಟೇ ಅವ್ರಿಗೆ ಉಪದೇಶ ಮಾಡಿದ್ರು ಸ್ವ ಸ್ವಯಂ ಅವರು ಅಜ್ಜ ಯಾರಿದ್ರು? ಆದಿನಾಥ ಸ್ವಾಮಿಯವರಿದ್ರು. ತಂದೆ ಯಾರಿದ್ರು? ಭರತ ಚಕ್ರವರ್ತಿಯವರಿದ್ರು. ಅವ್ರ ಚಿಕ್ಕಪ್ಪ ಪ್ರಥಮ ಮೋಕ್ಷಗಾಮಿ ಇದ್ರು. ಆ ಮಗುವಿಗೆ ಉಪದೇಶ ಮಾಡಿದ್ರು. ಸ್ವಯಂ ತೀರ್ಥಂಕರ ಸಮವಸರ ನಡೀತಾ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಆ ಜೀವ ಏನ್ ಮಾಡ್ಲಿಲ್ಲ? ಧರ್ಮ ಮಾರ್ಗವನ್ನು ಕಲಿಲ್ಲ. ಯಾರು ಹೇಳಿ? ಹಾ, ಮಾರೀಚಿ. ಅದಕ್ಕೆ ನಾವು ಹೇಳುದು ದೊಡ್ಡವರಿಗೆ ಯಾವತ್ತೂ ಪ್ರಶ್ನೆ ಕೇಳಲ್ಲ. ಹಾ, ಹಾಗಾಗಿ ಆ ಮಾರೀಚಿ ಏನಿರ್ತಾನೆ, ಭರತ ಚಕ್ರವರ್ತಿಯ ಮಗನಾಗಿರ್ತಾನೆ. ಅಷ್ಟೆಲ್ಲ ಇದ್ರು, ತೀರ್ಥಂಕರಿದ್ರು, ಚಕ್ರವರ್ತಿ ಇದ್ರು, ಪ್ರಥಮ ಮೋಕ್ಷ ಮಹಾವಿಗಳಿದ್ರು ಕೂಡ ಅವನು ಜೈನ ಧರ್ಮವನ್ನು ಯಾವುದೇ ತತ್ವಗಳನ್ನು ಪಾಲನೆ ಮಾಡಲಿಲ್ಲ, ವ್ರತ ನಿಯಮಗಳನ್ನು ಪಾಲನೆ ಮಾಡಲಿಲ್ಲ. ಆಮೇಲೆ ಅವನು ಏನೇನು ಅವಸ್ಥೆಗಳಾಗ್ತವೆ ನಿಮ್ಗೆಲ್ಲ ಗೊತ್ತಾಗ್ತದೆ. ಆನಂತರ ಮುಂದೆ ಅದೇ ಜೀವ ಅನೇಕ ಜನ್ಮಗಳಲ್ಲಿ ನಾಲ್ಕು ಗತಿ, ಮನುಷ್ಯಗತಿ, ತಿರ್ಯಂಚಗತಿ, ನರಕಗತಿ, ದೇವಗತಿ, ಈ ನಾಲ್ಕು ಗತಿಯಲ್ಲಿ ಆ ಜೀವ ಎಲ್ಲಿಯೂ ಕೂಡ ಬಿಟ್ಟಿಲ್ಲ. ಪ್ರತಿಯೊಂದು ಸ್ಥಾನಕ್ಕೆ ಹೋಗಿ ಅಲ್ಲಿ ಜನ್ಮವನ್ನು ತಾಳಿ ಅಲ್ಲಿರುವ ಸುಖ ದುಃಖ ಅನುಭವವನ್ನು ಪಟ್ಟು ಕೊನೆಯಲ್ಲಿ ಎಲ್ಲಿ ಬರ್ತದೆ? ಹಾ, ಕೊನೆಯಲ್ಲಿ ಸಿಂಹ ಪರ್ಯಾಯದಲ್ಲಿ ಬರುತ್ತದೆ. ಅವಾಗ ಸಿಂಹ ಪರ್ಯಾಯದಲ್ಲಿ ಸಿಂಹ ಏನು ಊಟ ಮಾಡ್ತದೆ, ಏನ್ ತಿಂತದೆ ಎಲ್ಲ ಗೊತ್ತಿದೆ. ಆ ಭೋಜನವನ್ನು ಮಾಡುವಾಗ ಒಬ್ರು ಮುನಿಗಳು, ಇಬ್ರು ಮುನಿಗಳು ಬರ್ತಾ ಇರ್ತಾರೆ. ಅದಕ್ಕೆ ಆ ಸಿಂಹಕ್ಕೆ ಉಪದೇಶ ಮಾಡ್ತಾರೆ, ನೋಡಪ್ಪ ನೀನು ಮುಂದಿನ ಜನ್ಮದಲ್ಲಿ ಏನಾಗವನಿದ್ಯಾ? ಹಾ, ಮೋಕ್ಷಗಾಮಿ ಮಹಾವೀರ ಸ್ವಾಮಿ ಆಗವಿದೆಯಾ. ಹಾಗಾಗಿ ಇಂತಹ ಯಾವುದೇ ಪ್ರಾಣಿಗಳಿಗೆ ನೋವನ್ನು ಕೊಡಬಾರ್ದು, ತೊಂದರೆಯನ್ನು ಮಾಡಬಾರ್ದು, ಯಾವ ಪ್ರಾಣಿಗಳನ್ನು ಸಾಯಿಸಬಾರ್ದು. ಹಾಗಾಗಿ ಅಷ್ಟೆಲ್ಲ ಆಗಿನ ಕಾಲದಲ್ಲಿ ತೀರ್ಥಂಕರಿದ್ರು, ಚಕ್ರವರ್ತಿ. ಅವಾಗ ಆ ಜೀವಿಗೆ ಏನಾಗ್ಲಿಲ್ಲ, ಬುದ್ಧಿ ಬರಲಿಲ್ಲ. ಆದ್ರೆ ಸಿಂಹ ಪರ್ಯಾಯದಲ್ಲಿದ್ದಾಗ ಆ ಜೀವಿ ಜಾತಿ ಸ್ಮರಣ ಆಗ್ತದೆ, ಪೂರ್ವ ಪುಣ್ಯದ ಉದಯ ಆಗ್ತದೆ. ಅವಾಗ ಏನ್ ಮಾಡ್ತದೆ ಅದು? ಆ ಎಲ್ಲ ಆಹಾರವನ್ನು ತ್ಯಾಗ ಮಾಡುತ್ತದೆ. ಆಹಾರವನ್ನು ತ್ಯಾಗ ಮಾಡಿ ಅದರ ವ್ರತ ನಿಯಮಗಳನ್ನು ಸ್ವೀಕಾರ ಮಾಡಿ, ಯಾಕಂದ್ರೆ ತಿರ್ಯಂಚಗತಿಯಲ್ಲಿಯೂ ಕೂಡ ಉಪದೇಶದಿಂದ ಮಾಡಬಹುದು. ಹಾಗಾಗಿ ಆಹಾರ ಪದ್ಧತಿ ಏನು, ಈಗಿನ ಕಾಲದಲ್ಲಿ ಎಲ್ಲರೂ ಅವರವರ ಆಹಾರ ಪದ್ಧತಿಗಳು ಇದಾವೆ, ಅವರವರ ಆಹಾರ ಪದ್ಧತಿ ಪ್ರಕಾರ ಅವರ ಜೀವನವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ವ್ಯವಸ್ಥೆಯಲ್ಲಿ, ಜೈನ ಧರ್ಮ ವ್ಯವಸ್ಥೆಯಲ್ಲಿ ಅಹಿಂಸಾ ಪರಮೋ ಧರ್ಮ, ಯಾವುದೇ ಜೀವಿಗಳಿಗೆ ತೊಂದರೆ ಮಾಡಬಾರ್ದು. ಈಗ ಉದಾಹರಣೆಗೆ ಹಾಗಾದ್ರೆ ಏನ್, ಈಗ ಎಷ್ಟೊಂದ್ ಜನ ಹೇಳ್ತಾರೆ ತರಕಾರಿ, ಹಣ್ಣು, ಹಂಪಲು ಯಾವುದೂ ತಿನ್ನಂಗಿಲ್ಲ, ಎಲ್ಲವೂ ದೋಷ ಇದೆ ಅಲ್ವಾ? ಹಾಗಾದ್ರೆ ಅದಕ್ಕೆ ಮಹಾವೀರ ಸ್ವಾಮಿ ಹೇಳಿದ್ರು, ನಿಮಗೆ ಕಂದ ಮೂಲಗಳನ್ನು ತಿನ್ನಬಾರ್ದು ಅಂತ ಹೇಳಿದ್ರು. ಕಂದ ಮೂಲ ಅಂದ್ರೆ ಎಲ್ಲ ಗೊತ್ತಲ್ಲ ನಿಮ್ಗೆ? ಹ ಬೀಟ್ರೂಟು, ಕ್ಯಾರೆಟು, ಹಾ ಯಾಕೆ ತಿನ್ಬಾರ್ದು ಹೇಳಿ? ಅದರಲ್ಲಿ ಬಹಳ ಜೀವಿ ಇರ್ತವೆ, ಅದಕ್ಕೋಸ್ಕರ ತಿನ್ಬಾರ್ದು, ಹೌದಾ? ಹ ಅಂತ ಸಾಮಾನ್ಯವಾಗಿ ಹೇಳಿದ್ರು. ಆದ್ರೆ ಜೈನ ಧರ್ಮದಲ್ಲಿ ಯಾರು ವ್ರತವನ್ನು ಸ್ವೀಕಾರ ಮಾಡಿದಾರೆ ಅವರು, ಯಾರು ವ್ರತ ಸ್ವೀಕಾರ ಮಾಡಿಲ್ಲ ಅವ್ರಿಗೇನು ತೊಂದರೆ ಇಲ್ಲ. ಎಂತ ಪದಾರ್ಥಗಳಂದ್ರೆ ಯಾವ ಜೀವಿಯನ್ನು ನಾವು ಕಿತ್ತರೆ ಆ ಜೀವಿ ಸತ್ತು ಹೋಗ್ತದೆ, ಹೌದಾ? ಈ ಕ್ಯಾರೆಟ್ ಆಗ್ಲಿ ಅಥವಾ ಮೂಲಂಗಿ ಆಗ್ಲಿ ಅಥವಾ ಬೀಟ್ರೂಟ್ ಆಗ್ಲಿ, ಈ ಪದಾರ್ಥಗಳು ನೋಡಿ ಜಡದಿಂದ ಕಿತ್ತಕ್ಕಿರ್ತಾರೆ, ಆ ಜೀವಿನ ಪುನಃ ಉತ್ಪತ್ತಿ ಆಗಲ್ಲ. ಅಂತ ಯಾವ ವಸ್ತುಗಳನ್ನು ತಿನ್ನಬಾರ್ದಂತ ಹೇಳ್ತಾರೆ. ಅದಕ್ಕೋಸ್ಕರ ನಮ್ಮ ಜೈನ ಧರ್ಮದಲ್ಲಿ ಷಡ್ಲೇಶಗಳು, ಕೃಷ್ಣ ನೀಲ ಕಾಪೋತ ಪೀತ ಪದ್ಮ ಶುಕ್ಲ ಎಂಬ ಷಡ್ ಲೇಶಗಳನ್ನು ಹೇಳಿದ್ರು. ಅವ ಭಾವನೆಗಳು ಪ್ರಧಾನವಾಗಿವೆ. ಹಾಗಾಗಿ ಈಗ ಮಾವಿನ ಮರ ಇದೆ, ಮಾವಿನ ಮರದಲ್ಲಿ ಆ ಮಾವಿನಕಾಯಿ ತಗೊಂಡ್ರೆ ಮಾವಿನ ಮರಕ್ಕೆ ಏನು ತೊಂದರೆ ಆಗಲ್ಲ, ಸಾಯೋದಿಲ್ಲ. ಅಂತಹ ಯಾವ ಪದಾರ್ಥಗಳಿದೆ ನೋಡಿ, ಅವು ಮಾತ್ರ ಸ್ವೀಕಾರ. ಅದೇ ಅಹಿಂಸಾ ಧರ್ಮ, ಹೌದಾ? ಅದಕ್ಕೋಸ್ಕರ ಯಾರು ನಮ್ಮ ದಿಗಂಬರ ಮುನಿಗಳಿದ್ದಾರೆ, ಸಾಧು ಸಂತರಿದ್ದಾರೆ, ವ್ರತವನ್ನು ಪಾಲನೆ ಮಾಡುವಂತ ಶ್ರಾವಕರಿದ್ದಾರೆ, ಅವರೆಲ್ಲರೂ ಏನ್ ಮಾಡ್ತಾರೆ? ಚಾತುರ್ಮಾಸದಲ್ಲಿ ಎಷ್ಟೊಂದ್ ಜನ ಸೊಪ್ಪುಗಳು ತಿನ್ನಲ್ಲ, ಹೌದಾ? ಎಷ್ಟೊಂದ್ ಜನ ಕಂದು ಮೂಲಗಳನ್ನು ತಿನ್ನಲ್ಲ. ಯಾಕೆ ತಿನ್ನಲ್ಲ ಹೇಳಿ? ಅದರಲ್ಲಿ ಅವುಗಳನ್ನೆಲ್ಲ ತುಂಬಾ ಹಿಂಸೆ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ಆ ಪರ್ಯಾಯದಲ್ಲಿರುವ ಏನು ಸಿಂಹ ಏನ್ ಮಾಡ್ತದೆ? ಇದೆಲ್ಲ ಮಾಡೋದು ತೊಂದರೆ ಇದೆ, ಕಷ್ಟ ಇದೆ, ಪಾಪದ ಕ್ರಿಯೆ ಇದೆ ಅಂತ ಹೇಳಿ ಅವೆಲ್ಲವನ್ನು ಬಿಟ್ಟು ತ್ಯಾಗ ಮಾಡುತ್ತದೆ. ತ್ಯಾಗ ಮಾಡಿದ ನಂತರ ಅದರ ಕೆಲವೊಂದು ದಿನಗಳಲ್ಲಿ ಆ ಜೀವ ಒಳ್ಳೆಯ ಭಾವನೆಯಿಂದ ಮರಣಾಗಿ ಸ್ವರ್ಗಕ್ಕೆ ಹೋಗ್ತದೆ. ಮತ್ತು ಅದೇ ಸ್ವರ್ಗದಿಂದ ಎಲ್ಲಿ ಜನ್ಮ ತಾಳ್ತದೆ? ಕುಂಡಲಪುರಿಯಲ್ಲಿ ಅಲ್ವಾ? ಕುಂಡಲ ಗ್ರಾಮ, ಕುಂಡಲಪುರಿಯಲ್ಲಿ ಭಗವಾನ್ ಮಹಾವೀರ್ ಸ್ವಾಮಿಯವರ ಜನ್ಮ. ಆ, ತ್ರಿಶಲಾದೇವಿಯ ಗರ್ಭದಲ್ಲಿ ಚೈತ್ರ.